Shiva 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 Shambho Mahadev Shambho Shiva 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 Shambho Mahadev Shambho Mahadev Shambho Mahadev Shambho Mahadev Shambho Mahadev Shambho Shiva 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 Shambho Mahadev Shambho.
ಓಂ ತತ್ಸತ್ ಶ್ರೀ ಸಿದ್ಧಾರೂಢ ಶಿವಾನಂದ ಗುರು ಪರಬ್ರಹ್ಮಣೇ ನಮಃ. ಗುರು ಪರಮಾತ್ಮನೇ ನಮಃ. ಸದ್ಗುರು ಶ್ರೀ ಸಿದ್ಧಾರೂಢ ಪಂಗಲವರ ಶ್ರೀಚರಣಗಳಲ್ಲಿ ನಮಿಸುತ್ತ ಶರಣು ಶರಣೆಂದು ಪರಮ ಸದ್ಗುರು ಶ್ರೀ ಶಿವಾನಂದ ಪಂಗಲವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಶರಣು ಶರಣೆಂದು ಶ್ರೀ ಸಿದ್ಧಾರೂಢ ಶಿವಾನಂದ ಮಂದಿರ, ಸುಕ್ಷೇತ್ರ ಪೂಜಾರ ಮುದ್ದನಹಳ್ಳಿ, ಶಿರಾ ತಾಲೂಕು. ಇಲ್ಲಿನ ಪವಿತ್ರ ಕ್ಷೇತ್ರದ ವತಿಯಿಂದ ಶಿರಾ ನಗರ ಹಾಗೂ ಸುತ್ತಮುತ್ತಲಿನ ಭಕ್ತರಿಗೆ ಹಾಗೂ ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ ಇತ್ಯಾದಿ ಉತ್ತರ ಕರ್ನಾಟಕದ ಭಾಗದಿಂದ ರಾಜಧಾನಿಯ ಕಡೆಗೆ ಪ್ರಯಾಣ ಮಾಡತಕ್ಕಂಥ ಸ್ವಾಮೀಜಿಗಳು, ಸಂತರು, ಶರಣರು, ಸದ್ಭಕ್ತರಿಗೆ ಆಶ್ರಯ, ಅನ್ನ, ವಿಶ್ರಾಂತಿ ಇತ್ಯಾದಿ ಪವಿತ್ರ ಕಾರ್ಯಗಳನ್ನು ನಡೆಸಲು ಸುಗ ಶ್ರೀ ಸಿದ್ಧಾರೂಢ ಆಶ್ರಮ ಹಾಗೂ ನಿರಂತರ ಸತ್ಸಂಗವನ್ನು ಆಶ್ರಮದಲ್ಲಿ ನಡೆಸ್ತಕ್ಕಂಥ ಪವಿತ್ರವಾದ ಸತ್ಸಂಕಲ್ಪವನ್ನು ಹೊಂದಿದ್ದು, ಅದರ ಸಲುವಾಗಿ ನಾಳೆ ಭಾನುವಾರ ಮೂವತ್ತನೆಯ ತಾರೀಕು ಶ್ರೀ ಸಿದ್ಧಾರೂಢ ಅಪ್ಪಂಗಲವರ ದಿವ್ಯ ಮೂರ್ತಿಯನ್ನು ಲೋಕಾರ್ಪಣೆ ಹಾಗೂ ಸತ್ಸಂಗ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡತಕ್ಕಂಥ ಪವಿತ್ರ ಕಾರ್ಯ ನಾಳೆ ಏರ್ಪಡಿಸಲಾಗಿದೆ. ಆ ನಿಮಿತ್ತವಾಗಿ ಈ ಭಾಗದ ಸಕಲ ಸದ್ಭಕ್ತರು, ಸಜ್ಜನರು, ಶರಣರು, ಸಂತರು ಶ್ರೀ ಸಿದ್ಧಾರೂಢ ಆಶ್ರಮ ಶಿರಾ ಇಲ್ಲಿಗೆ ಆಗಮಿಸಿ ಪುನೀತರಾಗಲು, ಜ್ಞಾನಮಯರಾಗಲು, ಸಜ್ಜನರಾಗಲು, ಸದ್ವಿಷಯಗಳನ್ನು ಅರಿಯಲು, ಸತ್ಸಂಗ ನಡೆಸಲು, ಭಜನೆ ಧ್ಯಾನವನ್ನು ನಡೆಸಲು ಸದಾ ಅಂಥ ಪುಣ್ಯ ಕಾರ್ಯಗಳಿಗೆ ಸದಾವಕಾಶವನ್ನು ಕಲ್ಪಿಸಲಾಗಿದೆ. ಆ ನಿಮಿತ್ತವಾಗಿ ಈ ಕ್ಷೇತ್ರದಲ್ಲಿ ಯಾವ ಪೂಜಾರ ಮುದ್ದನಹಳ್ಳಿಯ ಕ್ಷೇತ್ರದಲ್ಲಿರ್ತಕ್ಕಂಥ ಪವಿತ್ರವಾದ ತತ್ವ ನಿಯಮಗಳನ್ನೇ ಇಲ್ಲಿಯೂ ಸಹ ಹೊಂದಲಾಗಿದೆ.
ಹಸಿವಿನಿಂದ ಇರತಕ್ಕಂಥವರಿಗೆ ಅನ್ನವನ್ನು ನೀಡ್ತಕ್ಕಂಥ ಪವಿತ್ರ ಕಾರ್ಯವನ್ನು ಇಲ್ಲಿ ನೆರವೇರಿಸಲಾಗಿದೆ. ಇದರ ವಿಳಾಸ ಶ್ರೀ ಸಿದ್ಧಾರೂಢ ಆಶ್ರಮ, ಶ್ರೀ ಮಾರುತಿ ಲೇಔಟ್, ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಎದುರು, ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು, ಮಾನಂಗಿ ಅಂಚೆ, ಶಿರಾ ತಾಲೂಕು. ಇಲ್ಲಿಗೆ ಸಕಲ ಸಜ್ಜನರು, ಸದ್ಭಕ್ತರು ಸುವಿಚಾರವನ್ನು ಅರಿಯಲಿಕ್ಕೆ, ಧ್ಯಾನವನ್ನು ಗೈಯಲಿಕ್ಕೆ, ಶ್ರೀ ಸಿದ್ಧಾರೂಢ ಸ್ವಾಮಿಗಳವರ ದರ್ಶನ ಭಾಗ್ಯವನ್ನು ಹೊಂದಲಿಕ್ಕೆ ಪರಮಾವಕಾಶ ದೊರೆತಿರ್ತಕ್ಕಂಥದ್ದಿದೆ. ಹಾಗೆ ಸದ್ಭಾವದಿಂದ ಸದ್ಗುಣಶೀಲರಾಗ್ತಕ್ಕಂಥ ಇಚ್ಛೆಯನ್ನು, ಸಂಕಲ್ಪವನ್ನು ನಡೆಸಿರ್ತಕ್ಕಂಥವರಿಗೂ ಇದು ಪರಮ ಪವಿತ್ರಮಯ ತಾಣ ಎಂಬುದಾಗಿ ಭಾವಿಸಿ ಶಿರಾ ನಗರದ ಹಾಗೂ ಸುತ್ತಮುತ್ತಲಿನ ಸಮಸ್ತ ಭಕ್ತ ಮಹಾಶಯರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ನಡೀತಕ್ಕಂಥ ಈ ಪುಣ್ಯ ಕಾರ್ಯಕ್ಕೆ ಅತ್ಯಂತ ಭಕ್ತಿಪೂರ್ವಕವಾಗಿ ಸರ್ವರನ್ನೂ ಸ್ವಾಗತಿಸುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಓಂ ನಮಃ ಶಿವಾಯ.